ಇವತ್ತು ಬಂದು ನನ್ನ ಬರ್ತಡೇ ದಿನ. ಬರ್ತಡೇ ಮಾಡೋದು ಬೇಡ ಅಂದ್ಕೊಂಡ್ವಿ. ನನ್ನ ಹಸ್ಬೆಂಡು ಸಿಂಪಲ್ ಕೇಕ್ ತಂದು ಕಟ್ ಮಾಡೋಣ ಅಂತ ಹೇಳಿದ್ದಾರೆ. ಆದರೆ ಸ್ಯಾರಿ ಹಾಕೊಳ್ತೀನಿ, ಇಲ್ಲ ಅಂತಂದರೆ ಡ್ರೆಸ್ನೇ ಹಾಕೊಳ್ಳೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಫೈನಲ್ ಆಗಿ ಡ್ರೆಸ್ ಏನು ಹಾಕೊಳ್ಳಿಲ್ಲ, ಸ್ಯಾರಿ ಹಾಕೊಂಡಿದ್ದೆ. ಎಷ್ಟೊಂದು ಸ್ಯಾರಿ ಇದ್ದು, ಅದಕ್ಕೆ ನಮ್ಮಮ್ಮ ಸ್ಯಾರಿನೇ ಹಾಕೋ ಅಂತ ಹೇಳಿದ್ರು. ಸ್ಯಾರಿ ಹೇಗೆ ಕಾಣುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಖ ನೋಡ್ತಕ್ಕೋ ಹೋಗು, ಸಖತ್ತೈತೆ. Happy birthday to you. Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆನ್ನೆ ಹೇಳ್ದಂಗೆ ಸ್ಪೆಷಲ್ ಡೇ ಅಂತ ಹೇಳಿದೆ ಅಲ್ವಾ, ಅದೇನಪ್ಪ ಅಂತಂದರೆ ಇವತ್ತು ಬಂದು ನನ್ನ ಬರ್ತಡೇ ದಿನ. ಬರ್ತಡೇ ಮಾಡೋದು ಬೇಡ ಅಂದ್ಕೊಂಡ್ವಿ. ನನ್ನ ಹಸ್ಬೆಂಡು ಸಿಂಪಲ್ ಕೇಕ್ ತಂದು ಕಟ್ ಮಾಡೋಣ ಅಂತ ಹೇಳಿದ್ದಾರೆ. ಇವಾಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಂಬಂದೆ ಫ್ರೆಂಡ್ಸ್. ಬೆಳಗಿಂದ ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಸಂಜೆ ಅಲ್ವಾ ಕೇಕ್ ಕಟ್ ಮಾಡೋದು, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಯಶು ಸ್ನಾನ ಮಾಡಿದ್ಯಾ? ಯಶಿಗೆ ಇನ್ನೂ ಬಟ್ಟೆ ಹಾಕಬೇಕು, ನಾನು ಸಹಿತ ಬಟ್ಟೆ ಹಾಕೊಳ್ತೀನಿ. ನೋಡೋಣ ಏನು ಹಾಕೊಳ್ಳೋದು ಅಂತ ಗೊತ್ತಿಲ್ಲ ಸರಿಯಾಗಿ. ಸ್ಯಾರಿ ಹಾಕೊಳ್ಳೋದು ಇಲ್ಲ ಡ್ರೆಸ್ ಹಾಕೊಳ್ಳೋದು ಎರಡು ಚೂಸ್ ಮಾಡಿ ಇಟ್ಟಿದ್ದೀನಿ. ಸ್ಯಾರಿ ಆದರೆ ಸ್ಯಾರಿ ಹಾಕೊಳ್ತೀನಿ. ಸ್ಯಾರಿ ನನಗೆ ಮೊದಲೇ ಕಂಫರ್ಟಬಲ್ ಇಲ್ಲ, ಅದರಲ್ಲೂ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಕಂಫರ್ಟಬಲ್ ಆಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ನೋಡೋಣ, ಆದರೆ ಸ್ಯಾರಿ ಹಾಕೊಳ್ತೀನಿ, ಇಲ್ಲ ಅಂತಂದರೆ ಡ್ರೆಸ್ನೇ ಹಾಕೊಳ್ಳೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಹೇಗೆಲ್ಲ ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ನೋಡಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಹಿತ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಹಸ್ಬೆಂಡ್ ಇವತ್ತು ಬಂದು ಫಿಶ್, ನನ್ನ ಹಸ್ಬೆಂಡ್ ಇವತ್ತು ಬಂದುಬಿಟ್ಟು ಫಿಶ್ ತೊಗೊಂಬಂದಿದ್ದಾರೆ. 3 kg fish ತೊಗೊಂಬಂದಿದ್ದಾರೆ. ನಮ್ಮ ಅಕ್ಕನೂ ಸಹಿತ ಬರ್ತಾ ಇದ್ದಾರಲ್ವಾ, 3 kg fish ತೊಗೊಂಬಂದಿದ್ದಾರೆ. ಅದು ಸಾಂಬಾರು ಸಹಿತ ಮಾಡಬೇಕು. ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಟು ಹೋಗಿದ್ದೆ. ಅವರು ತೊಳಿ, ನಾನು ಬರೋಷ್ಟೊತ್ತಿಗೆ ಸ್ನಾನ ಮಾಡಿ ಬರೋಷ್ಟೊತ್ತಿಗೆ ತೊಳಿ ಅಂತ ಹೇಳಿದ್ದೆ. ಎಲ್ಲನೂ ಸಹಿತ ನೀಟಾಗಿ ಫಿಶನ್ನು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇವಾಗ ಇನ್ನೇನಿಲ್ಲ, ಜಸ್ಟ್ ಸಾಂಬಾರು ಮಾಡಿ ಬರ್ತಡೇ ಸೆಲೆಬ್ರೇಟ್ ಮಾಡೋದು ಫ್ರೆಂಡ್ಸ್. ಜಾಸ್ತಿ ಏನು ಪಾರ್ಟಿ ಏನಿಲ್ಲ, ಸಿಂಪಲಾಗಿ ಮಾಡ್ತೀವಿ ಅಷ್ಟೇ. ಈ ವರ್ಷನೂ ಬೇಡ ಅಂತ ಹೇಳಿದ್ದೆ.
ಅವಾಗೆಲ್ಲ ಹೆಂಗ್ ಮಾಡ್ತಿದ್ವಿ?
ಆವಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಯಾಕೋ ಯಶು ಹೇಳ್ತಾ ಇದ್ದಾಳೆ, ತುಂಬ ರಚ್ಚೆ ಇತ್ತೀಚೆಗಂತೂ, ಹೇಳಿದ ಮಾತು ಕೇಳ್ತಾನೆ ಇಲ್ಲ.
ಅದೇ
ಚಿನ್ನಿ ಕೇಕಾ ಯಾರು ಕಟ್ ಮಾಡೋದು ಕೇಕು?
ಅವಾಗ ಪಾಪ್ಕಾರ್ನ್ ಇರ್ಲಿಲ್ವಲ್ಲ, ಅವಾಗ ಇದಕ್ ಹೋಗಿದ್ವಲ್ಲ ರೆಸ್ಟೋರೆಂಟ್.
ನೀನು? ಅವಾಗೆಲ್ಲ ಬರ್ತಡೇಗೆ ರೆಸ್ಟೋರೆಂಟ್ಗೆಲ್ಲ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಇವಾಗ ಆಗೋದಿಲ್ಲ, ಈ ಟೈಮಲ್ಲಿ ಹೋಗೋಂಗಿಲ್ಲ ಅಲ್ವಾ. ಅದಕ್ಕೆ ಮನೇಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡು ನಾನ್ ವೆಜ್ ಫಿಶ್ ಸಾಂಬಾರು ತಿನ್ನೋದು ಅಷ್ಟೇ. ಫಿಶ್ ಸಾಂಬಾರು ತಿನ್ನೋಣ ಅಂತ ಇದ್ದೀನಿ. ಫಿಶ್ ಫ್ರೈ ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಫಿಶ್ ಸಾಂಬಾರೇ ಬೇಗನೆ ಮಾಡೋಣ ಅಂತ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಆಮೇಲೆ ರೆಡಿ ಆಗ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಬಾಗ್ಲಕ್ಕಮ್ಮ ಯಾವ ರೀತಿಯಾಗಿ ರೆಡಿ ಆಗ್ತೀನಿ ಅಂತ. ಯಶಿಗೂ ಸಹಿತ ರೆಡಿ ಮಾಡಿಲ್ಲ, ಅವಳಿಗೂ ಸಹಿತ ರೆಡಿ ಮಾಡಿಸ್ಬೇಕು. ಓಕೆ ಬನ್ನಿ, ಆಮೇಲೆ ನಿಮಗೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಆವಾಗಲೇ ಹೇಳ್ದಾಗೆ ಫಿಶ್ ಸಾಂಬಾರು ಮಾಡ್ತೀನಿ ಅಂತ ಅಂದೆ ಅಲ್ವಾ, ಅದಕ್ಕೆ ಸ್ವಲ್ಪ ಕರೆಂಟ್ ಬೇರೆ ಹೋಗುತ್ತೆ ಅಂತ ಮಸಾಲೆ ಸ್ವಲ್ಪ ರುಬ್ಬಿಟ್ಕೊಂಡಿದ್ದೆ. ಇನ್ನೂ ಒಂದು ಸ್ವಲ್ಪ ಮಸಾಲೆ ಬೇಕಿತ್ತು, ಅದಕ್ಕೆ ತೆಂಗಿನ ತುರಿ, ಹುರ್ಗಡ್ಲೆ, ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರ್ ಅದೆಲ್ಲನೂ ಸೇರಿಸಿ ಮಸಾಲೆ ಒಂದು ಸ್ವಲ್ಪ ರುಬ್ಬೋಣ ಅಂತ. 3 ಕೆಜಿಗೆ ಫಿಶ್ ಸಾಂಬಾರು ಬೇಕು. ಫಸ್ಟ್ ಟೈಮ್ 3 ಕೆಜಿ ಫಿಶ್ ಸಾಂಬಾರು ಮಾಡ್ತಾಯಿರೋದು. ಫಿಶ್ ಫ್ರೈಯು ಸಹಿತ ಮಾಡ್ಬೋದು, ತುಂಬ ರಿಸ್ಕಿ ಆಗುತ್ತೆ ಅಂತ ನಾನು ಬರೀ ಫಿಶ್ ಸಾಂಬಾರನ್ನೇ ಎಲ್ಲ ಒಟ್ಟಿಗೆ ಹಾಕಿ ಮಾಡೋಣ ಅಂತ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಸಹಿತ ನೆನೆಸಿಟ್ಟಿದ್ದೀನಿ. ಆಲ್ಮೋಸ್ಟ್ ಇವಾಗ ಬೇಗ ಬೇಗ ಎಲ್ಲ ಲೇಟ್ ಆಗ್ತಾಯಿದೆ, ಅದೇ ಬೇಗ ಮಾಡ್ಕೊಂಬಿಡೋಣ ಅಂತ. ಮತ್ತು ಇವತ್ತು ಬೇರೆ ಮಳೆ ಬೇರೆ ಬರೋ ಥರ ಆಗ್ತಾಯಿದೆ. ಮಳೆ ಬಂದರೆ ಸಾಕು ಇಲ್ಲಿ ಕರೆಂಟ್ ಹೋಗುತ್ತೆ. ಕರೆಂಟ್ ಹೋಗ್ಬಾರ್ದು ಅಂತ ನಾನಂತೂ ಎಷ್ಟು ಭಯದಿಂದ ಇದ್ದೀನಿ ಗೊತ್ತಾ. ಕರೆಂಟ್ ಹೋಗದೆ ಹೋದರೆ ಸಾಕು, ಬರ್ತಡೇ ಮುಗಿದ ಮೇಲೆ ಬೇಕಾದ್ರೆ ಕರೆಂಟ್ ಹೋಗಲಿ, ಆವಾಗ ಏನೂ ಆಗೋದಿಲ್ಲ ಅಲ್ವಾ, ಕೇಕ್ ಕಟ್ ಮಾಡಬೇಕು ಅಲ್ವಾ. ಅದಕ್ಕೋಸ್ಕರನೇ ಇವಾಗೆಲ್ಲ ಮಸಾಲೆನೂ ಸಹಿತ ರುಬ್ಬಿಟ್ಕೊಂಡು ಈಗ ನೀಟಾಗಿ ಇದು ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನೋಡಿ ಸಂಜೆ ಆಗ್ತಿದೆ ಅಲ್ವಾ, ಹಾಗೆ ಸ್ವಲ್ಪ ಏನಾದ್ರು ಒಂದು ಸ್ನ್ಯಾಕ್ಸನ್ನು ತಿನ್ನೋಣ ಅಂತ. ಕರ್ಜಿಕಾಯಿ ಪಕ್ಕದ ಮನೆಯವರು ಅವರು ಸಹಿತ ಊರಿಂದ ಮಕ್ಕಳು ಬಂದಿದ್ರಲ್ವ, ಅವರು ಮಾಡಿದರು, ಕೊಟ್ಟಿದ್ರು, ಅದನ್ನೇ ತಿಂತಾಯಿದ್ದೀನಿ. ಚೆನ್ನಾಗಿದೆ ಕರ್ಜಿಕಾಯಿ. ಎಳ್ಳೇನೂ ಹಾಕಿಲ್ವಂತೆ, ಬರೀ ಕೊಬ್ಬರಿ ತುರಿ ಏನೇನೋ ಹಾಕಿದ್ರು, ಅದೇ ಚೆನ್ನಾಗಿತ್ತು ಅಂತ ನಾನು ತಿಂತಾಯಿದ್ದೆ. ಎಲ್ಲನೂ ಸಹಿತ ನೋಡಿ, ಫಿಶ್ ಇರ್ಬೋದು, ಪಾತ್ರೆ ಇರ್ಬೋದು, ಎಲ್ಲ ರೆಡಿ ಮಾಡಿದ್ದೀನಿ. ಕುಕ್ಕರ್ 12 ಲೀಟ್ರ್ ಕುಕ್ಕರಲ್ಲೇ ಇದು ವಿಸಲೇನು ಕೂಗ್ಸೋದಿಲ್ಲ, ಆದರೆ ಪಾತ್ರೆ ದೊಡ್ಡದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಬರೀ ಹಾಗೆ ಅದರಲ್ಲೇ ಇಡೋಣ ಅಂತ ಇದು ಮಾಡ್ತಾಯಿದ್ದೀನಿ. ನಮ್ಮಮ್ಮ ನೋಡಿ ಯಾವ ರೀತಿ ತಿಂತಾಯಿದ್ದಾರೆ ಅಂತ. ನಮ್ಮಮ್ಮಗೆ ಹೇಳ್ತಾ ಇದ್ದೆ ಮಾತಾಡಮ್ಮ ಅಂತ, ಹ್ಞೂ ಮಾತಾಡ್ತೀನಿ ಅಂತ ಸುಮ್ಮನೆ ತಿಂತಾಯಿದ್ರು. ಹಾಗೆ ಒಂಥರ ನಮ್ಮಮ್ಮಗೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಒಂಥರ ಶೈ ಅಂತಲೇ ಹೇಳ್ಬೋದು, ಜಾಸ್ತಿ ಅದಕ್ಕೆ ತೋರಿಸೋದಿಲ್ಲ. ನೋಡಿ ಹುಣಸೆಹಣ್ಣಿನ ರಸ, ಹುಣಸೆಹಣ್ಣಿನ ರಸನೇ ಮೇಯ್ನ್ ಬೇಕಾಗಿರುತ್ತೆ ಇದಕ್ಕೋಸ್ಕರ. ಫಿಶ್ ಸಾಂಬಾರಿಗೆ ಮೇಯ್ನ್ ಹುಣಸೆಹಣ್ಣಿನ ರಸ ಬೇಕಲ್ವಾ. ಮತ್ತು ಇದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮೂರನ್ನು ಸಹಿತ ರುಬ್ಬಿಟ್ಕೊಂಡಿದ್ದೆ. ಮಸಾಲೆ ಎಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ರುಬ್ಬಿಟ್ಕೊಂಡಿದ್ದೀನಿ, ಜಾಸ್ತಿ ರುಬ್ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ಇಲ್ಲಿ ಮಸಾಲೆನೆಲ್ಲನೂ ಸಹಿತ ನೀಟಾಗಿ ರುಬ್ಬಿಟ್ಕೊಂಡಿದ್ದೀನಿ. ಎಲ್ಲನೂ ಸಹಿತ ನಾನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಬರ್ತಡೇ ದಿನ ಅಡುಗೆ ಯಾರೋ ಬೇರೆಯವ್ರು ಮಾಡಿಕೊಡ್ಬೇಕಿತ್ತು, ಆದರೆ ಮನೇಲಿ ನಾನೇ ಅಲ್ವಾ ಮಾಡಬೇಕಾಗಿರೋದು. ಅಮ್ಮನ ಕೈಲಿ ಪಾಪ ಎಲ್ಲ ಆದಷ್ಟು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಮ್ಮ ಅಕ್ಕ ಬೇರೆ ಲೇಟಾಗಿ ಬರ್ತಾಳಲ್ವ, ಬರೋಷ್ಟೊತ್ತಿಗೆ ಮಾಡ್ಬೋದು ಅಂತ ನಾನೇ ಇಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಫಿಶ್ ಸಾಂಬಾರು ಬೇಗನೆ ಒಂದು 5 ನಿಮಿಷಕ್ಕೆ ಆಗಿಬಿಡುತ್ತೆ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡ್ಬಿಟ್ರೆ ಫಿಶ್ ಸಾಂಬಾರು ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡು ಆಮೇಲೆ ಮಸಾಲೆಗೆ ನೀರು ಹಾಕಿ ಆ ಮಸಾಲೆ ಚೆನ್ನಾಗಿ ಕುದ್ರೆ ಫಿಶ್ ಸಾಂಬಾರು ರೆಡಿ ಆಗುತ್ತೆ. ಅದನ್ನೇ ಇವಾಗ ಬೇಗ ಬೇಗ ಮಾಡ್ತಾಯಿದ್ದೀನಿ. ನಾನಿನ್ನೂ ರೆಡಿಯಾಗಿಲ್ಲ, ಎಲ್ಲರೂ ಸಹಿತ ರೆಡಿ ಆಗ್ತಾಯಿದ್ದಾರೆ. ನಾನೇ ಬರ್ತಡೇ ಗರ್ಲಾಗಿರೋದ್ರಿಂದ ಇನ್ನೂ ಏನೂ ರೆಡಿಯಾಗಿಲ್ಲ. ಫಸ್ಟ್ ಅಡುಗೆ ಮಾಡಿಬಿಟ್ರೆ ಆಮೇಲೆ ನಿಧಾನಕ್ಕೆ ರೆಡಿ ಆಗಬೇಕು ಅಲ್ವಾ. ಮತ್ತು ಫ್ರೆಂಡ್ಸ್ ನೋಡಬೇಕು, ಸ್ಯಾರಿ ಹಾಕೋಬೇಕು ಮತ್ತು ಡ್ರೆಸ್ ಹಾಕೋಬೇಕಾ ಅಂತ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ಸ್ಯಾರಿ ಹಾಕೋ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾಯಿದ್ರು. ನನ್ನ ಹಸ್ಬೆಂಡ್ ಸಹಿತ ಕೇಕ್ ಆರ್ಡರ್ ಮಧ್ಯಾಹ್ನ ಕೊಟ್ಟು ಬಂದಿದ್ದಾರೆ. ಹನಿ ಕೇಕು ತುಂಬ ಇಷ್ಟ ನನಗೆ. ಹನಿ ಕೇಕ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದೇ ನೋಡೋಣ, ಅವರು ಆದರೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹನಿ ಕೇಕು, ಕೋಲ್ಡ್ ಕೇಕ್ ಕೇಳಿದರು, ಆದರೆ ನಂಗೆ ಕೋಲ್ಡ್ ಕೇಕ್ ಅಷ್ಟೊಂದು ಇಷ್ಟ ಇಲ್ಲ. ಹನಿ ಕೇಕ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನೋಡಬೇಕು ಹನಿ ಕೇಕು ತರ್ತಾರಾ ಇಲ್ಲ ಕೋಲ್ಡ್ ಕೇಕ್ ತರ್ತಾರಾ ಅಂತ ನೋಡಬೇಕು.
ಇವಾಗ ಇಲ್ಲಿ ಫೈನಲಾಗಿ ಎಲ್ಲನೂ ಸಹಿತ ಮಸಾಲೆ ಎಲ್ಲ ಕುದ್ದಿದ್ದಾಗಿದೆ, ಚೆನ್ನಾಗಿ ಕುದ್ದಿದ್ದಾಗಿದೆ. ಜಾಸ್ತಿ ವಿಡಿಯೋನ ತೋರ್ಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಶೇರ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಇವಾಗ ಕೌಂಟ್ ಮಾಡಿ ಫಿಶನ್ನು ಹಾಕ್ತಾಯಿದ್ದೀನಿ. ಎಲ್ರಿಗೂ ಎಷ್ಟೆಷ್ಟು ಬರುತ್ತೆ ಅಂತ ನಾನು ಎಲ್ಲ ಕೌಂಟ್ ಮಾಡಿ ಹಾಕ್ತಾಯಿದ್ದೀನಿ. ಎಲ್ರಿಗೂ ಮಾಡಿಲ್ಲ ಫ್ರೆಂಡ್ಸ್, ಮನಾಡಿ ಮಾತ್ರ ಹಾಗೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಸಿಹಿ ಊಟ ಮಾಡೋಣ ಅಂದ್ಕೊಂಡ್ವಿ, ನನ್ನ ಹಸ್ಬೆಂಡೇ ಹೇಳಿದರು ಇವತ್ತು ಫಿಶ್ ತಂದುಬಿಟ್ಟು ಫಿಶ್ ಸಾಂಬಾರು ಮಾಡಿಬಿಡೋಣ ಇವತ್ತೊಂದಿನ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಇಲ್ಲಿ ನಾನು ಹೋಗಲಿ ಅಂತ ಹೇಳಿ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಫಿಶ್ ಸಾಂಬಾರು ಬೇಗ ಮಾಡ್ಬೋದಲ್ವ, ತುಂಬ ರಿಸ್ಕ್ ಇರೋದಿಲ್ಲ. ಸಿಹಿ ಊಟ ಮಾಡೋದು, ಸಿಹಿ ಊಟ ಬಜ್ಜಿ ಬೋಂಡ ಏನೇನಾದ್ರು ತುಂಬ ರಿಸ್ಕ್ ಆಗುತ್ತೆ. ಇದೊಂದೇ ಮಾಡಿಬಿಟ್ರೆ ಸ್ವಲ್ಪ ಬೇಗ ಆಗುತ್ತೆ, ನನಗೂ ಸಹಿತ ರೆಡಿ ಆಗೋದಕ್ಕೆ ಅಂತ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಅವಾಗಿಂದಲೇ ಪ್ಲ್ಯಾನ್ ಮಾಡ್ಕೊಂಡಿರೋದು. ನಿನ್ನೆಯಿಂದ ಆಗಿದೆ ಏನಾದ್ರು ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಬೋದಿತ್ತು. ಸಡನ್ನಾಗೆ ಅವಾಗಿಂದ ಅವಾಗಲೇ ನಾವು ಮಧ್ಯಾಹ್ನ ಮೇಲೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಈ ಥರ ಅಡುಗೆ ಆಗಿರ್ಬೋದು ಏನಾಗಿರ್ಬೋದು ಮಾಡ್ತಾಯಿರೋದು. ನಾನಂತೂ ಬರ್ತಡೇ ಈ ಸರಿ ಮಾಡೋದಿಲ್ಲ ಅಂತ ಅಂದ್ಕೊಂಡೆ, ಹೋದ ಸರಿನೂ ಸಹಿತ ಮಾಡೋದಿಲ್ಲ ಅಂದ್ಕೊಂಡೆ. ಆದರೆ ಸ್ವಲ್ಪ ಕೇಕ್ ತಂದುಬಿಟ್ಟು ಕಟ್ ಮಾಡಿದರು, ಚೆನ್ನಾಗಿತ್ತು. ಹೋದ ಸರಿ ಬರ್ತಡೇನೂ ಸಹಿತ ಚೆನ್ನಾಗಿತ್ತು, ಈ ಸರಿನೂ ಸಹಿತ ಅದೇ ರೀತಿ ಕೇಕ್ ತಂದು ಕಟ್ ಮಾಡ್ತಾಯಿದ್ದಾರೆ. ಬೇಡ ಅಂತ ಅಂದರೂ ಸಹಿತ ಪಾಪ ಅವರು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ದಿದ್ರು ಸಹಿತ ನನಗಾದರೂ ಸಹಿತ ವರ್ಷ ವರ್ಷ ಇದೇ ರೀತಿ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನನ್ನ ಖುಷಿಗೋಸ್ಕರ, ಇಲ್ಲಾಂದ್ರೆ ಎಲ್ಲಿ ಬೇಜಾರು ಮಾಡ್ಕೊಂಡ್ಬಿಡ್ತಾಳೋ ಅಂತ ಆ ರೀತಿ ಮಾಡ್ತಾರೆ ಫ್ರೆಂಡ್ಸ್. ನೋಡ್ತಿರ್ಬೋದು ಫೈನಲಾಗಿ ಫಿಶ್ ಸಾಂಬಾರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಮಸಾಲೆ ಮಾತ್ರ ಸೂಪರಾಗಿ ರೆಡಿ ಮಾಡಿದೆ. ಹುಣಸೆಹಣ್ಣು ಸಹ ಮೇಯ್ನ್ ಬೇಕಾಗುತ್ತೆ. ಯಾವಾಗಲಾದ್ರು ಒಂದು ಟೈಮ್ ನಿಮಗೆ ಫಿಶ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಸಂಜೆ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್, ಆಲ್ರೆಡಿ 6:30 ಆಗ್ತಾ ಬರ್ತಾ ಇದೆ. ನೀವೇ ನೋಡ್ತಿರ್ಬೋದು ಗಡಿಯಾರದಲ್ಲಿ. ನನ್ನ ಹಸ್ಬೆಂಡು ಕೂಲ್ ಡ್ರಿಂಕ್ಸು, ಮಿಕ್ಚರು ಮತ್ತು ಇದನ್ನು ತೊಗೊಂಬಂದಿದ್ದಾರೆ. ಪ್ಲೇಟ್ ಬೇಕು ಅಲ್ವಾ, ಬರೀ ಮಕ್ಕಳು ಮಾತ್ರ ಕರಿತೀವಿ, ಯಾರನ್ನೂ ಏನು ಜಾಸ್ತಿ ಕರೆಯೋದಕ್ಕೆ ಹೋಗೋದಿಲ್ಲ. ಸಿಂಪಲಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತಿರೋದಲ್ವ. ನಮ್ಮ ಯಶು ಹೇಳ್ತಾ ಇದ್ದಾಳೆ ನೋಡ್ಬಿಟ್ಟು, ಅಪ್ಪ ಕೇಕ್ ಎಲ್ಲ ಬರೀ ಇದನ್ನೇ ತಂದ್ರಿ ಅಂತ. ಅವಳಿಗಂತೂ ಮಧ್ಯಾಹ್ನದಿಂದ ಅದೇ ಚಿಂತೆ, ಕೇಕ್ ತಗೊಂಬ ಕೇಕ್ ತಗೊಂಬ ಅಂತ. ಓಕೆ ಫ್ರೆಂಡ್ಸ್, ಫೈನಲ್ ಆಗಿ ಡ್ರೆಸ್ ಏನು ಹಾಕೊಳ್ಳಿಲ್ಲ, ಸ್ಯಾರಿ ಹಾಕೊಂಡಿದ್ದೆ. ಎಷ್ಟೊಂದು ಸ್ಯಾರಿ ಇದ್ದು, ಅದಕ್ಕೆ ನಮ್ಮಮ್ಮ ಸ್ಯಾರಿನೇ ಹಾಕೋ ಅಂತ ಹೇಳಿದ್ರು. ರಂಗನೂ ಅಷ್ಟೇ ಸ್ಯಾರಿ ಹಾಕೊಳ್ಳ ಡ್ರೆಸ್ ಹಾಕೊಳ್ಳ ಅಂತ ಕೇಳಿದ್ಕೆ ಸ್ಯಾರಿನೇ ಹಾಕೋ ಅಂತ. ನನಗೆ ಅಷ್ಟೊಂದು ಸ್ಯಾರಿ ಉಡೋದಕ್ಕೆ ಬರೋದಿಲ್ಲ, ಸಿಂಪಲ್ಲಾಗಿ ಸ್ಯಾರಿನೇ ಉಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಇದು ಬಂದು ನಾನು ಇದಕ್ಕೆ ತಗೊಂಡಿದ್ದು ಫ್ರೆಂಡ್ಸ್, ದಸರಾ ಹಬ್ಬಕ್ಕೆ ತಗೊಂಡಿದ್ದು. 18 ಏಜಲ್ಲಿ ಒಂದು ಆಲ್ಮೋಸ್ಟ್ ಇವಾಗ ಒಂದು 5-6 ವರ್ಷ ಆಗಿದೆ ಅಂತಲೇ ಹೇಳ್ಬೋದು. ಜಾಸ್ತಿ ವರ್ಷ ಆಯಿತು, ಒಂದು 2-3 ಸರಿ ಉಟ್ಟಿದ್ದೀನಿ ಅಷ್ಟೇ. ಅದಕ್ಕೆ ಇವತ್ತು ಬರ್ತಡೇ ದಿನ ಉಟ್ಕೊಳ್ಳೋಣ ಅಂತ ಉಟ್ಕೊಂಡಿದ್ದೀನಿ. ಬರ್ತಡೇಗೇನು ಹೊಸ ಬಟ್ಟೆ ಏನು ತೊಗೊಂಬಂದಿಲ್ಲ, ಮಾಮೂಲಿ ಮನೆಯಲ್ಲೇ ಬಟ್ಟೆ ಏನು ವೇಸ್ಟ್ ಮಾಡೋದಂತ ಮನೆಯಲ್ಲೇ ಬಟ್ಟೆ ಹಾಕಿದ್ದೀನಿ. ಯಶಿಗೂ ಬಟ್ಟೆ ಹಾಕಿದ್ದೀನಿ. ಸ್ವಲ್ಪ ಇವಾಗ ಮೇಕಪ್ ಮಾಡ್ಕೋಬೇಕು, ಸಿಂಪಲಾಗಿ ಮೇಕಪ್ ಮಾಡ್ಕೋತೀನಿ. ಥರ ಪಾಪದ ಬೇಬಿ ಕ್ರೀಮು ಪೌಡ್ರು ಸಿಂಪಲಾಗಿ ಮೇಕಪ್ ಮಾಡ್ಕೊತೀನಿ ಫ್ರೆಂಡ್ಸ್. ಸ್ಯಾರಿ ಹೇಗೆ ಕಾಣುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿಯಾಗಿ ಉಟ್ಟಿದ್ದೀನಿ ಸ್ಯಾರಿನ, ಚೆನ್ನಾಗಿ ಕಾಣ್ತಿದೆ. ನನ್ನ ಹಸ್ಬೆಂಡಿಗೆ ತೋರಿಸಿ ಚೆನ್ನಾಗಿ ಕಾಣ್ತಿದೆ ಅಂತ ಹೇಳ್ತಾ ಇದ್ರು. ಏನು ಓಕೆ, ಬನ್ನಿ ಫ್ರೆಂಡ್ಸ್, ಟೈಮ್ ಬರೀ 7:30 ಆಗ್ತಾ ಬರ್ತಾ ಇದೆ. ಇವಾಗ ಬೇಗ ಬೇಗ ರೆಡಿಯಾಗಿ ಫಿಶ್ ಸಾಂಬಾರೆಲ್ಲ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇವಾಗ ಸ್ವಲ್ಪ ನಾನು ರೆಡಿಯಾಗಿ ಕೇಕನ್ನು ಕಟ್ ಮಾಡೋದಷ್ಟೇ. ಯಶುಬಾ.
ಇವಾಗ ಅಂತೂ ಇಂತೂ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ 7 o'clock, 7:15 ಆಗ್ತಾ ಬರ್ತಾ ಇದೆ. ಇವಾಗ ರೆಡಿ ಆಗ್ತಾ ಇದ್ದೀನಿ, ಸಿಂಪಲಾಗಿ ರೆಡಿ ಆಗ್ತಾ ಇದ್ದೀನಿ. ಫೌಂಡೇಶನ್ನು ಮತ್ತು ಅದೇನು ಕಾಂಪ್ಯಾಕ್ಟ್ ಪೌಡರ್ ಅದೇನು ಹಾಕ್ಕೊಳ್ತಾ ಇಲ್ಲ, ಸಿಂಪಲಾಗಿ ರೆಡಿ ಆಗ್ತಿದ್ದೀನಿ ಅಂತಲೇ ಹೇಳ್ಬೋದು. ಮಾಮೂಲಿ ಜಸ್ಟು ಜಾನ್ಸನ್ಸ್ ಬೇಬಿ ಕ್ರೀಮ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು, ಆಮೇಲೆ ಒಂದು ಸ್ವಲ್ಪ ಕಾಜಲ್ ಹಾಕ್ಕೊಂಡು ಸಿಂಪಲಾಗೆ ಒಂದು ಸ್ಟಿಕ್ಕರ್ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಳ್ತೀನಿ ಅಷ್ಟೇ. ಜಾಸ್ತಿ ಏನು ಮೇಕಪ್ ಮಾಡ್ಕೊಳ್ಳೋದಿಲ್ಲ. ನನಗೆ ಜಾಸ್ತಿ ಮೇಕಪ್ ಮಾಡಿಕೊಂಡ್ರೆ ಸಹಿತ ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೆ ಸಿಂಪಲಾಗಿ ನೋಡಿ ಈ ರೀತಿಯಾಗಿ ಮೇಕಪ್ಪನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲಾದ್ರು ನಂದು ಮೇಕಪ್ ವಿಡಿಯೋ ನಿಮಗೆ ತೋರಿಸ್ತೀನಿ. ಮತ್ತು ಈಗ ಫೌಂಡೇಶನ್ನು ಸಹಿತ ನಾನು ಹಾಕ್ತಾ ಇಲ್ಲ, ಅದು ಸಹಿತ ಇರಲಿಲ್ಲ. ಅದಕ್ಕೆ ಏನು ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಿಂಪಲಾಗಿ ಮೇಕಪ್ ಮಾಡಿಕೊಂಡ್ರೆ ಸಹಿತ ಎಷ್ಟು ಚೆನ್ನಾಗಿ ಕಾಣ್ತೀನಿ ಅಂತ. ಫಸ್ಟು ಲಿಪ್ ಬಾಮ್ ಹಚ್ಕೊಂಡೆ, ಆಮೇಲೆ ಲಿಪ್ಸ್ಟಿಕ್ ಹಚ್ಕೊಳ್ತೀನಿ. ಮೇಯ್ನ್ ಲಿಪ್ಸ್ಟಿಕ್ಕೇ ಒಂಥರ ಲುಕ್ಕಾಗಿ ಕಾಣುತ್ತೆ ಅಲ್ವಾ, ಈ ರೀತಿಯಾಗಿ ಮೇಯ್ನ್ ಲುಕ್ಕಾಗಿ ಕಾಣಲಿ ಅಂತ ಲಿಪ್ಸ್ಟಿಕ್ಕೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯಶುನು ಸಹಿತ ಬಂದಳು. ಯಶು ಅಮ್ಮ ನನಗೂ ಹಾಕು ಅಂತ, ಅವಳಿಗಂತೂ ಲಿಪ್ಸ್ಟಿಕ್ ರಾಣಿ ಅಂತಲೇ ಹೇಳ್ಬೋದು. ಎಷ್ಟು ಬೇಕಾದ್ರೂ ಹಾಕೋತಾ ಇರ್ತಾಳೆ.
ಬಾ, ಮುಟ್ಬೇಡ.
ಇಲ್ಲಿ ಇವಾಗ ನಾನು ಓಲೆ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೊನ್ನೆ ಅಡ ಇಕ್ಕಿದ್ವಿ ಅಂತ ಹೇಳಿದ್ದೆ ಅಲ್ವಾ, ಅದನ್ನೇ ಬಿಡಿಸ್ಕೊಂಬಂದಿದ್ವಿ. ಸಿಂಪಲಾಗಿ ಅದೇ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾಮೂಲಿ ಓಲೆ ಜುಮ್ಕಿ ಮಾಮೂಲಿ ಥರದ್ದು ಬರುತ್ತೆ ನೋಡಿ, 50 ರುಪೀಸ್ 100 ರುಪೀಸ್ದು. ಆ ರೀತಿಯಾಗಿ ವೈಟ್ ಕಲರ್ ನನ್ನ ಹತ್ರ ಎರಡು ಜೊತೆ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಕಾಂಬಿನೇಷನ್ ಚೆನ್ನಾಗಿತ್ತು. ಅಮ್ಮ ಆ ಥರದ್ದೆಲ್ಲ ಬೇಡ, ಚಿನ್ನದ ಓಲೆನೇ ಹಾಕೋ ಅಂತ ಹೇಳಿ 3 ಗ್ರಾಮ್ಸಿನ ಚಿನ್ನದಿದ್ದು ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರ ಹತ್ರನೂ ಸಹಿತ ಇರುತ್ತೆ. ನಾವಂತೂ ಅವಾಗ ಸ್ಕೂಲ್ಗೆ ಹೋಗ್ಬೇಕಾದ್ರಂತೂ ಎಲ್ಲರ ಹತ್ರನೂ ಸಹಿತ ಈ ಥರದ್ದು ಓಲೆ ಇರ್ತಾಯಿತ್ತು. ಅದೇ ರೀತಿ ನನ್ನ ಹತ್ರನೂ ಸಹಿತ ಅಮ್ಮ ಆವಾಗಲೇ ಮಾಡಿಸ್ಕೊಟ್ಟಿದ್ರು ನೋಡಿ. ನನ್ನ ಹಸ್ಬೆಂಡು ನಾನು ಚೆನ್ನಾಗಿದ್ದೀನಲ್ಲ ಎಂತಕ್ಕೆ ರೆಡಿ ಆಗಬೇಕು ಅಂತ ಹೇಳ್ತಾಯಿದ್ರು. ಹಾಗೆ ಅವರು ಪಾಪ ನಾನು ಮಾತ್ರ ರೆಡಿ ಆಗೋಕ್ಕೆ ಬಿಡ್ತಾರೆ, ಅವ್ರು ರೆಡಿ ಆಗೋದಿಲ್ಲ. ರೆಡಿಯಾಗು ರೆಡಿಯಾಗು ಅಂದರೆ ಒಂಥರ ಹಾಗೆ ಅದೇನೋ ಇಷ್ಟನೇ ಆಗೋದಿಲ್ಲ. ಫೈನಲಾಗಿ ಈ ರೀತಿಯಾಗಿ ನಾನು ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಅದು ತುಂಬ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್ ನನಗೆ. ನೋಡಿ, ಯಶುನು ಸಹಿತ ಈ ರೀತಿಯಾಗಿ ರೆಡಿಯಾಗಿದ್ದಾಳೆ. ಕೇಕು ಸಹಿತ ಫೈನಲಾಗಿ ಬಂತು ಅಂತಲೇ ಹೇಳ್ಬೋದು. 7:30 ಆಗ್ತಾ ಬರ್ತಾ ಇದೆ. ಇನ್ನು ಮಕ್ಕಳು ನೋಡಿ, ಒಂದೊಂದಾಗಿ ಮಕ್ಕಳನ್ನ ಕರೆಯೋದಕ್ಕೆ ಹೇಳಿದ್ದೀನಿ ಸಾಗರ್ಗೆ, ಅಕ್ಕಪಕ್ಕ ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡೋಣ ಅಂತ. ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಇಲ್ಲಿ ನಾನು ಮಕ್ಕಳನ್ನ ಕರೆಸಿದ್ದೀನಿ.
ದೊಡ್ಡವ್ರು ಯಾರು ಬೇಡ, ಸಿಂಪಲಾಗಿ ಮಾಡ್ಕೊಂಡ್ರಾಯ್ತು ಅಂತ. ಇವಾಗ ನಮ್ಮನೆಯವ್ರು ಪೂರ್ತಿನೇ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ ಬರ್ತಡೇ ಅಂದರೆ, ಅದಕ್ಕೆ ಮಕ್ಕಳನ್ನು ಕರ್ಸೋಣ ಅಂತ. ನೋಡ್ತಿರ್ಬೋದು ಹನಿ ಕೇಕ್ ಎಷ್ಟು ಚೆನ್ನಾಗಿದೆ ಅಂತ. ಈ ಕೇಕ್ ಬಂದುಬಿಟ್ಟು 2.5 kg ಇದೆ ಫ್ರೆಂಡ್ಸ್. ಹನಿ ಕೇಕು ತುಂಬ ಅಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡ್ ಹೇಳಿದ್ರು ಕೋಲ್ಡ್ ಕೇಕ್ ತರ್ತೀನಮ್ಮ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ. ಕೋಲ್ಡ್ ಕೇಕ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ನನಗೆ ಹನಿ ಕೇಕ್ ಅಂದರೆ ತುಂಬ ಅಂದರೆ ಆ ಜ್ಯೂಸಿ ಜ್ಯೂಸಿಯಾಗಿ ಸಕ್ಕರೆ ಟೈಪ್ ಎಲ್ಲ ಇರುತ್ತೆ ಅಲ್ವಾ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗೂ ಸಹಿತ ಇತ್ತು. ಹಾರ್ಟ್ ಶೇಪ್ ಮಾಡಿಸೋದಕ್ಕೆ ಹೇಳಿದ್ರಂತೆ. ಹಾರ್ಟ್ ಶೇಪು ಒಂದಿನ ಹಿಂದೆಯೇ ನಾವು ಆರ್ಡರ್ ಕೊಡಬೇಕಿತ್ತಂತೆ. ಅದಕ್ಕೋಸ್ಕರನೇ ಇಲ್ಲಿ ಸ್ವಲ್ಪ ಇವಾಗಲೇ ನಾವು ಮಧ್ಯಾಹ್ನ ಆರ್ಡರ್ ಮಾಡಿಬಿಟ್ಟು ಈ ರೀತಿಯಾಗಿ ಕೇಕನ್ನು ತೊಗೊಂಬಂದಿದ್ದಾರೆ. ಮಕ್ಕಳೆಲ್ಲ ಬರ್ತಾರೆ ಅಂತ 2.5 kg ಕೇಕನ್ನು ಮಾಡಿಸಿದ್ದಾರೆ ಫ್ರೆಂಡ್ಸ್. ಇಷ್ಟಕ್ಕೆ 800 ರೂಪಾಯಿ ಆಯ್ತಂತೆ. ಸ್ವಲ್ಪ ಕಡಿಮೆನೇ ಮಾಡಿ ಕೊಡಿ ಅಂತ ಹೇಳಿ 800 ರೂಪಾಯಿಗೆ ಈ ರೀತಿಯಾಗಿ 2.5 kg ಕೇಕನ್ನು ಮಾಡಿಸ್ಕೊಂಬಂದಿದ್ದಾರೆ. ಮಿಕ್ಚರು ಮತ್ತು ಅದೆಲ್ಲ ಸೇರಿ 1000 ರೂಪಾಯಿ ಆಯಿತು ಅಂತ ಅನಿಸುತ್ತೆ ನೋಡಿ. Yashu already happy birthday to you ಅಂತ ಹೇಳ್ತಾ ಇದ್ದಾಳೆ.
ಅವಳನ್ನು ಕರ್ಕೊಂಡು ಹೋಗು.
ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕೇಕ್ ಕಟ್ ಮಾಡಿದ ತಕ್ಷಣ ಮಕ್ಕಳು ಕೇಕು ಕೇಕು ಅಂತಾರಲ್ವ, ಅದಕ್ಕೆ ನನ್ನ ಹಸ್ಬೆಂಡು ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ಎಲ್ಲನೂ ಸಹಿತ ಮಿಕ್ಚರೆಲ್ಲ ಹಾಕಿ ಜ್ಯೂಸ್ ಎಲ್ಲ ಬಿಟ್ಟಿಡ್ತಾ ಇದ್ದಾರೆ. ಕೇಕ್ ಕಟ್ ಮಾಡಿದ ತಕ್ಷಣವೇ ಕೊಡ್ಬೋದಲ್ವ, ಈಸಿ ಆಗುತ್ತೆ ಅಂತ ಎಲ್ಲ ಪಾಪ ಅವರೇ ಎಲ್ಲ ಮಾಡ್ತಾ ಇದ್ದಾರೆ. ಎಷ್ಟೊಂದು ಮಾಡ್ತಾ ಇದ್ದಾರೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ಇವತ್ತಿನ ದಿನ ಬರ್ತಡೇ ಸೆಲೆಬ್ರೇಟ್ ಮಾಡಲ್ಲ ಅಂದ್ಕೊಂಡೆ, ಆದರೆ ಈ ರೀತಿಯಾಗಿ ಸಿಂಪಲಾಗಾದ್ರೂ ಸರಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ನೋಡಿ. ಕೇಕೆಲ್ಲ ರೆಡಿಯಾಗಿದೆ. ಮಕ್ಕಳು ಇನ್ನೂ ಒಂದು ಸ್ವಲ್ಪ ಪುಟಾಣಿ ಚೊಟ್ಟಾಣಿ ಅದೆಲ್ಲ ಸಹಿತ ಮಕ್ಕಳು ಕೆಳಗಡೆ ಬರಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ಅವ್ರಿಗೋಸ್ಕರ ವೆಯ್ಟಿಂಗ್ ಮಾಡಿ ನೋಡಿ ಇವಾಗ ಬರ್ತಾ ಇದ್ದಾರೆ ಎಲ್ಲರೂ ಸಹಿತ. ನಮ್ಮ ಮನೆ ಬಿಲ್ಡಿಂಗಲ್ಲಿ ಚಿಕ್ಕ ಮಕ್ಕಳು ಜಾಸ್ತಿ ಇದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಯಶು ಅದಕ್ಕೆ ಜಾಸ್ತಿ ಕೆಳಗೆ ಹೋಗ್ತೀನಿ ಅಮ್ಮ, ಕೆಳಗೆ ಹೋಗ್ತೀನಿ ಅಂತ ಹೇಳೋದು. ಇವಾಗ ಬನ್ನಿ ಫೈನಲ್ ಆಗಿ ಬರ್ತಡೇ ಸೆಲೆಬ್ರೇಷನ್ ಮಾಡೋ ಟೈಮ್ ಬಂತು ಅಂತಲೇ ಹೇಳ್ಬೋದು. ಒಂದು 8 ಗಂಟೆ ಹತ್ತತ್ರ ಆಗ್ತಿದೆ ಅಂತಲೇ ಹೇಳ್ಬೋದು. ಓಕೆ ಬನ್ನಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಿತ ವಿಶ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಯಶು ನೋಡಿ ಇನ್ನೂ ನಾನು ಇದು ಮಾಡೇ ಇಲ್ಲ, already happy birthday to you ಅಂತ ಹೇಳ್ತಾ ಇದ್ದಾಳೆ ಯಶು. ಪಾಪ ಅವಳಿಗಂತೂ ತುಂಬ ಖುಷಿ ಯಾವಾಗ ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀವಿ ಅಂತ.
ಎಲ್ಲರಿಗೂ ತೆಗಿ ಬರ್ರಿ, ಬರ್ರಿ.
ಈ ಕಡೆ.
ಈ ಕಡೆ ಬನ್ನಿ.
ಅಲ್ಲ ಅವಳು ನಾನು
ನೀನೇ ಕಟ್ ಮಾಡಿ ಬಂತು.
ಏನು ಬಾಸ್ಕಂಡೆ ಬಾಸ್ಕೊಬಿಡ್ತಾವ ಇವತ್ತು.
ಮುಟ್ಬೇಡ ಯಶು, ಬಾರೆ.
ಹೋಗಮ್ ಚಿನ್ನಿ ಅಲ್ಲಿಗೆ.
Happy birthday to you. Sir TV off ಮಾಡು. ಅದು ಮಾಡು, ಅದು ಮಾಡು ಯಶು, ಅದು ಮಾಡು. ಅಮ್ಮಗೆ ತಿನ್ಸು, ತಿನ್ಸು ಅಮ್ಮಗೆ.
ಸುಮ್ಮನೆ ಕೋಲ್ಡ್ ಕೇಕ್ ಸುಮ್ಮನೆ ವೇಸ್ಟ್.
ಬಾ ನೀನು.
ಆಗ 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 ಅಲ್ಲಲ್ಲಿ ಆಗ ಅಮ್ಮಿ.
ಫೈನಲ್ ಆಗಿ ಕೇಕನ್ನು ಸಹಿತ ಕಟ್ ಮಾಡಿದ್ದಾಯಿತು ಫ್ರೆಂಡ್ಸ್. ಮಕ್ಕಳು ಸಹಿತ ನೋಡ್ತಿರ್ಬೋದು ಕೇಕ್ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. ಪಾಪ ಫಸ್ಟ್ ಅವ್ರಿಗೆ ಕೇಕನ್ನು ಕೊಟ್ಬಿಡೋಣ. ನೋಡಿ, ನನ್ನ ಹಸ್ಬೆಂಡು ಡ್ರೆಸ್ ಹಾಕೋ, ಹೊಸ ಪ್ಯಾಂಟು ಮತ್ತು ಶರ್ಟ್ ಹಾಕೋ ಅಂದರೆ ಹಾಕೊಳ್ಳಿಲ್ಲ. ಪಾಪ ಅವ್ರು ಹಾಗೆ ಡೀಸೆಂಟಾಗಿರೋದಕ್ಕೆ ಇಷ್ಟಪಡ್ತಾರೆ. ಏನು ಬಿಡಮ್ಮ, ನಿನ್ನ ಬರ್ತಡೇ ಅಲ್ವಾ, ನೀನೇ ಚೆನ್ನಾಗಿ ರೆಡಿ ಆದರೆ ಸಾಕು ಅಂತ ಹೇಳ್ತಾ ಇರ್ತಾರೆ. ಆ ರೀತಿಯಾಗಿ ನಮ್ಮಮ್ಮನೂ ಸಹಿತ ಬಂದರು. ನಮ್ಮಮ್ಮ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಎಷ್ಟು ಕರೆದ್ರೂ ಬೇಡ ಕಣಮ್ಮ, ನೀನೇ ಇದು ಮಾಡು ಅಂತ. ಅವ್ರಿಗೆ ಕ್ಯಾಮ್ರಾ ಕಂಡ್ರೆ ಆಗೋದಿಲ್ಲ ಜಾಸ್ತಿ, ಒಂಥರ ಭಯ ಭಯ ಥರ, ಅಯ್ಯೋ ಎಲ್ಲಿ ಏನು ಅಂತ ಒಂಥರ ನಾಚಿಕೆ ಥರ ಆಗ್ತಾಯಿರುತ್ತೆ. ಅದಕ್ಕೆ ಸ್ವಲ್ಪ ನಾನು ಜಾಸ್ತಿ ವಿಡಿಯೋದಲ್ಲೆಲ್ಲ ದಿನ ವ್ಲಾಗಲ್ಲೆಲ್ಲ ತೋರ್ಸೋದಕ್ಕೇನು ಹೋಗೋದಿಲ್ಲ. ಅಮ್ಮನೂ ಸಹಿತ ಕೇಕ್ ಕಟ್ ಮಾಡಿದ್ರು. ಪಾಪ ನನ್ನ ತಮ್ಮ ಬಂದ ನೋಡಿ, ನನ್ನ ತಮ್ಮನೂ ಸಹಿತ ಡ್ಯೂಟಿಯಿಂದ ಹೋಗಿ ಬಂದು ಗಿಫ್ಟನ್ನು ಕೊಡ್ತಾ ಇದ್ದಾರೆ. ಪಾಪ ಅವನ ಹತ್ರ ಜಾಸ್ತಿ ದುಡ್ಡಿರೋದಿಲ್ಲ, ಏನೋ ಮಾಡಿ ಗಿಫ್ಟನ್ನು ತೊಗೊಂಬಂದಿದ್ದಾನೆ. ಇವಾಗ ಸಾಗರು ಕೊಡ್ತಾನೆ ನೋಡಿ ಗಿಫ್ಟು, ಪುಟಾಣಿ ಗಿಫ್ಟನ್ನು ಮಾಡ್ಕೊಂಬಂದಿದ್ದಾನೆ. ಈ ಥರದ್ದೆಲ್ಲ ಗಿಫ್ಟ್ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ವರ್ಷ ವರ್ಷನೂ ಸಹಿತ ಕೊಟ್ಟಿರಲಿಲ್ಲ, ಈ ವರ್ಷನೇ ಕೊಟ್ಟಿರೋದು. ಸೆಂಟ್ರ್ ಗ್ಯಾಪಲ್ಲಿ ನಮ್ಮ ಯಶು ನೋಡ್ತಿರ್ಬೋದು ಕೇಕ್ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ಆ ಕ್ರೀಮ್ ಎಲ್ಲ ತಗೊಂಡು ತಗೊಂಡು ಇದು ಮಾಡ್ತಾ ಇದ್ದಾಳೆ. ಇಲ್ಲಿ ಮಕ್ಕಳಿಗೆಲ್ಲ ತಿನ್ನಿಸಿದ್ದಾಯಿತು. ಕೇಕು ಸಹಿತ ಸೂಪರಾಗಿತ್ತು ಫ್ರೆಂಡ್ಸ್. ಅದು ತಿನ್ನಿಸ್ಬೇಕಾದಂತೂ ನನಗಂತೂ ಇನ್ನೂ ಜಾಸ್ತಿ ಜಾಸ್ತಿ ತೊಗೊಂಡು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಆಮೇಲೆ ತೊಗೊಂಡ್ರಾಯ್ತು ಅಂತ ನೋಡಿ ಸಾಗರು ಹೇಳ್ತಾ ಇದ್ದಾನೆ, ಅಮ್ಮಿ ಗಿಫ್ಟ್ ಚಿಕ್ಕದು ಅಂತ ಹೇಳ್ತಾ ಇದ್ದ ಪಾಪ. ಇಲ್ಲಿ ನಮ್ಮ ಪಕ್ಕದ ಮನೆ ಆಂಟಿ ಮಂಜ ಆಂಟಿ ಅಂತ ತುಂಬ ಕ್ಲೋಸು ಮಾತ್ರ ನಾವಂತೂ. ಅದಕ್ಕೆ ಆಂಟಿನೂ ಸಹಿತ ಬಂದಿದ್ದರು, ಪುಟಾಣಿ ಮಕ್ಕಳೆಲ್ಲ ಬಂದಿದ್ದರು. ಆಂಟಿನೂ ಸಹಿತ ಡ್ಯೂಟಿಯಿಂದ ಬಂದಿದ್ದರು ಅಲ್ವಾ. ಏನೇ ಫಂಕ್ಷನ್ ಮಾಡಿದ್ರು ಸಹಿತ ಇವರು ನಾವು ಒಟ್ಟಿಗೆ ಇರ್ತೀವಿ. ಅವ್ರ ಮನೇಲಿ ಮಾಡಿದರೆ ನಾನು ಹೋಗ್ತಾ ಇರ್ತೀನಿ. ಅದಕ್ಕೆ ಇವ್ರ ಮಗ ಇರ್ತಾನೆ ಮನು, ಅವನಂತೂ ತುಂಬ ಕ್ಲೋಸು. ಪಾಪ ಮಿಸ್ ಆಗಿಬಿಟ್ಟ ಅವನು, ಅವನು ಇರಲಿಲ್ಲ. ಫೋನ್ ಮಾಡಿದ, ವಿಶ್ ಮಾಡ್ದೆ ಸದ್ಯ. ಇಲ್ಲಿ ಫೈನಲ್ ಆಗಿ ಮಿಚ್ಚರೆಲ್ಲ ಎತ್ತಿಟ್ಟಿದ್ವಿಲ್ವ ಆವಾಗಲೇ ಮಕ್ಕಳಿಗೆ ಬೇಗ ಕೊಡೋಣ ಅಂತ. ಅದಕ್ಕೆ ಪಾಪ ಎಲ್ಲ ಮಕ್ಕಳಿಗೂ ಸಹಿತ ಕೇಕು ಮತ್ತು ಸ್ವಲ್ಪ ಜ್ಯೂಸನ್ನು ತಂದು ಇದು ಮಾಡಿದ್ದಾರೆ. ಜ್ಯೂಸ್ ತರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಮಕ್ಕಳಿಗೆ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಎಲ್ಲ ಥರದ್ದು ಜ್ಯೂಸನ್ನು ಸಹಿತ ಮಿಚ್ಚರು ಅದೆಲ್ಲ ತೊಗೊಂಬಂದಿದ್ದಾರೆ. ಹೆಂಗೋ ಈ ವರ್ಷವೂ ಸಹಿತ ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಗ್ರ್ಯಾಂಡಾಗಿ ಮಾಡಿದವರು ತುಂಬ ಸಿಂಪಲಾಗಿ ಮಾಡಿದ್ದಾರೆ. ನನಗಂತೂ ಖುಷಿ ಆಯಿತು. ಏನೋ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಎಷ್ಟು ಇದಾಗಬೇಕು ಅಷ್ಟು ಆದಷ್ಟು ಮಾಡಿದ್ದಾರೆ. ಒಬ್ಬೊಬ್ರದ್ದು ಬರ್ತಡೇನೂ ಸಹಿತ ಸೆಲೆಬ್ರೇಟ್ ಮಾಡ್ಕೊಳ್ಳೋದಿಲ್ಲ ಪಾಪ. ಅಂಥದ್ರಲ್ಲಿ ನಂದು ಇಷ್ಟು ವರ್ಷ ಆದರೂ ಸಹಿತ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದಂತೂ ನನಗೆ ತುಂಬ ಖುಷಿ ಆಯಿತು. ನಾನು ಬೇಡ ಅಂದರೂ ಸಹಿತ ಅವರೇ ಪಾಪ ಇಷ್ಟಪಟ್ಟು ಈ ರೀತಿಯಾಗಿ ಮಾಡಿದ್ದಾರೆ. ಅವ್ರದ್ದು ಬರ್ತಡೇ ಅಂತೂ ಸೆಲೆಬ್ರೇಟ್ ಮಾಡ್ಕೊಳ್ಳೋದೇ ಇಲ್ಲ.
ಓಕೆ ಫ್ರೆಂಡ್ಸ್, ಫೈನಲ್ ಆಗಿ ಅಂತೂ ಇಂತೂ ನನ್ನ ಬರ್ತಡೇ ಇವತ್ತಿನ ದಿನ May 21 ಈ ರೀತಿಯಾಗಿ ನಡೆದಿದೆ ಅಂತಲೇ ಹೇಳ್ಬೋದು. ಸ್ಯಾರಿಲಿ ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮಕ್ಕಳ ಜೊತೆ ಅಂತೂ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು ತುಂಬ ಖುಷಿ ಆಯಿತು. ನನ್ನ ಹಸ್ಬೆಂಡ್ಗೊಂದು ದೊಡ್ಡ thanks ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋಣ, ಹೇಗಿದ್ರು ಸ್ಯಾರಿ ಫಸ್ಟ್ ಟೈಮ್ ಹಾಕ್ಕೊಂಡಿದ್ದೀನಿ ಅಲ್ವಾ ಅಂತ ಹೇಳ್ಬಿಟ್ಟು ಫೋಟೋನ ಸಹಿತ ಹಾಗೆ ತಗೊಳ್ತಾ ಇದ್ವಿ. ನನ್ನ ಹಸ್ಬೆಂಡ್ ನೋಡ್ತಿರ್ಬೋದು, ಯಾವ್ಯಾವ ಪೋಸ್ ಕೊಡ್ತಾರೆ ನೋಡ್ತೀರಿ ಹಾಗೆಯೇ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಚಿಕ್ಕದಾಗಿ ಒಂದು ಲೈಕ್ ಮಾಡಿ, ಹಾಗೆ ಸಹಿತ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇರ್ತೀನಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ. ಪ್ಲೀಸ್ ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಇದ್ರೇ ನಾವು ಯೂಟ್ಯೂಬಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಬ್ಬೊಬ್ಬರು ಸಪೋರ್ಟು ಸಹಿತ ಎಷ್ಟು ಮುಖ್ಯ ಅಂತ ಅಂದರೆ ತುಂಬ ಅಂದರೆ ತುಂಬ ಮುಖ್ಯ ಆಗ್ತಾ ಇರುತ್ತೆ. ಇದೇ ರೀತಿ ಮುಂದೆ ಎಲ್ಲ ಥರದ ವಿಡಿಯೋನ ಸಹಿತ ಆದಷ್ಟು ನನ್ನ ಕೈಲಾದಷ್ಟು ವಿಡಿಯೋನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೀವು ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಶುನ ಸಹಿತ ಬಂದಳು, ನಂದು ಫೋಟೋ ತೆಗೀರಿ ಅಂತ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.